ವಿಶ್ವಮಂಗಲ ವಿಭೋ ಜಗದೀಶ ನಂದನಂದನ ನೃಸಿಂಹ ನರೇಂದ್ರ ಮುಕ್ತಿದಾಯಕ ಮುಕುಂದ ಮುರಾರೆ ಶ್ರೀಪತೆ ಶಮಯ ದುಃಖಮಶೇಷಂ. ಎಲ್ರಿಗೂ ನಮಸ್ಕಾರ. ನಮ್ಮ ಮನವನ್ನು ಸೂರೆಗೊಳ್ಳುವ ಲೀಲೆಯ ದೇವಕೃಷ್ಣ, ಬೆಣ್ಣೆ ಮೊಸರುಗಳ ಕದ್ದು ಚಿಣ್ಣರ ಕಣ್ಮಣಿಯಾದ ಕೃಷ್ಣ, ಗೋಪಿಯರ ಒಡನಾಡಿಯಾಗಿ ಕುಂತಿ ಸ್ತುತ್ಯನಾಗಿ ಸ್ತ್ರೀಯರ ಮನದೇವ ಕೃಷ್ಣ, ಗೀತೋಪದೇಶಕನಾದ ಜ್ಞಾನಿ, ದುಷ್ಟ ಸಂಹೃತವಾದ ಧೀರ, ದೂತನಾಗಿ ರಾಯಭಾರ ಮಾಡಿದ ಮುತ್ಸದ್ದಿ, ಕುಚೇಲನಿಗೆ ಕರಗಿದ ಕರುಣಾಳು, ರಣರಂಗದಲ್ಲಿ ಕಂಗೆಡದ ಸ್ಥಿತಪ್ರಜ್ಞ, ಉದ್ಧವನಿಗೆ ಜ್ಞಾನವಿತ್ತ ಪ್ರಬುದ್ಧ, ಬ್ರಾಹ್ಮಣ ಸೇವೆಗೆ ಮುನ್ನುಗ್ಗಿದ ಭಕ್ತವತ್ಸಲ, ಗಾಡಿಗಾರನಾಗಿ ಚಾಟಿ ಹಿಡಿದು ಬಂಧುಪ್ರೇಮಿ, 16,108 ಮಹಿಳೆಯರ ಕೈ ಹಿಡಿದು ಸರಿಯಾಗಿ 10 ಮತ್ತೊಂದರಂತೆ ಮಕ್ಕಳನ್ನು ಸೃಜಿಸಿದ ದೇವರ ದೇವ ಶ್ರೀಕೃಷ್ಣ. ಶ್ರಾವಣ ಕೃಷ್ಣ ಅಷ್ಟಮಿಯುಳ್ಳ ದಿನ ಮಧ್ಯರಾತ್ರಿ ಈತನ ಜನ್ಮದಿನ. ಎಲ್ಲರ ಉತ್ಸವ ಕಾಲ ಇದು. ಹುಣ್ಣಮೆಯೆಂದು ಚಂದ್ರೋದಯವು ಸೂರ್ಯಾಸ್ತ ಕಾಲದಲ್ಲೇ ಆಗುವುದು. ಮುಂದಿನ ದಿನಗಳಲ್ಲಿ ಸುಮಾರು 2 ಗಳಿಗೆ ಅಂದರೆ 48 ನಿಮಿಷ ವಿಳಂಬವಾಗಿ ಚಂದ್ರೋದಯ. ಕೃಷ್ಣಾಷ್ಟಮಿಯಂದು ಮಧ್ಯರಾತ್ರಿ ಚಂದ್ರೋದಯವಾಗುವುದು. ಚಂದ್ರೋದಯ ಕಾಲವನ್ನು ಸಾಮಾನ್ಯವಾಗಿ ಪಂಚಾಂಗದಲ್ಲಿ ನಿರ್ದೇಶಿಸಿರುತ್ತಾರೆ. ಈ ಚಂದ್ರೋದಯ ಕಾಲದಲ್ಲಿ ಅಷ್ಟಮಿ ಇರಬೇಕು. ಇದು ಸಾಮಾನ್ಯವಾಗಿ ಸಪ್ತಮಿಯ ದಿನವಾಗಿರುತ್ತದೆ. ಈ ಹೊತ್ತಿಗೆ ರೋಹಿಣಿ ನಕ್ಷತ್ರವೂ ಇದ್ದರೆ ಅದೊಂದು ಶ್ರೇಷ್ಠ ಯೋಗ. ಈ ಯೋಗಕ್ಕೆ ಜಯಂತಿ ಯೋಗ ಎನ್ನಲಾಗುತ್ತದೆ. ಹಾಗಿದ್ದಾಗ ಕೃಷ್ಣಾಷ್ಟಮಿಯನ್ನು ಕೃಷ್ಣ ಜಯಂತಿ ಎಂದು ಉಲ್ಲೇಖಿಸಲಾಗುತ್ತದೆ. ರೋಹಿಣ್ಯಾಂ ಅರ್ಧರಾತ್ರೇತು ಯದಾ ಕಾಳಾಷ್ಟಮಿ ಭವೇತ್ ಜಯಂತಿ ನಾಮ ಸಾಪ್ರೋಕ್ತ ಸರ್ವಪಾಪ ಪ್ರಣಾಶಿನಿ. ಕೃಷ್ಣ ಪಕ್ಷದ ಅಷ್ಟಮಿ ದಿನ ಮಧ್ಯರಾತ್ರಿ ರೋಹಿಣಿ ಇದ್ದಲ್ಲಿ ಅದು ಸರ್ವಪಾಪ ನಾಶಕವಾದ ಜಯಂತಿ ಎಂಬ ಯೋಗ ಎಂದಿದ್ದಾರೆ ಆಚಾರ್ಯ ಮಧ್ವರು. ಕೃಷ್ಣ ಜಯಂತಿ ಯೋಗವು ಶ್ರಾವಣದಲ್ಲೇ ಬರಬೇಕೆಂದಿಲ್ಲ, ಭಾದ್ರಪದ ಬಹುಳ ಅಷ್ಟಮಿಯಂದು ಬರಬಹುದು. ಸೌರಪಕ್ಷೀಯರಿಗೆ ಶ್ರಾವಣದ ಕೃಷ್ಣಾಷ್ಟಮಿಯು ರೋಹಿಣಿ ಇಲ್ಲದಾಗ ಅನುಷ್ಠೇಯವಲ್ಲ. ಸಿಂಹಮಾಸದ ಕೃಷ್ಣಾಷ್ಟಮಿಯಂದು ಇವರಿಗೆ ಹಬ್ಬ. ಸಿಂಹಾಷ್ಟಮಿಯು ಕೆಲವೊಮ್ಮೆ ಶ್ರಾವಣದಲ್ಲೂ ಕೆಲವೊಮ್ಮೆ ಭಾದ್ರಪದದಲ್ಲೂ ಬರುತ್ತದೆ. ಭಾದ್ರಪದದಲ್ಲಿ ಬಂದಾಗ ಪಿತೃಪಕ್ಷದಲ್ಲಿ ಜನ್ಮಾಷ್ಟಮಿಯ ಆಚರಣೆ. ರೋಹಿಣಿ ಯೋಗ ಕೃಷ್ಣ ಪಕ್ಷದ ಅಷ್ಟಮಿಯಲ್ಲಿ ಬಂದರೆ ಅದು ಸಿಂಹದಲ್ಲಾಗಲಿ, ಕಟಕದಲ್ಲಾಗಲಿ, ಶ್ರಾವಣದಲ್ಲಾಗಲಿ, ಭಾದ್ರಪದದಲ್ಲಾಗಲಿ ಈ ಜಯಂತಿಯು ಸರ್ವರಿಗೂ ಅನುಷ್ಠೇಯವಾಗಿದೆ. ಇಂದು ಉಪವಾಸ ಎಲ್ಲರಿಂದಲೂ ಕರ್ತವ್ಯ. ಜಯಂತಿ ಕಲ್ಪದಲ್ಲಿ ಉಲ್ಲೇಖಿಸಿದ ಪುರಾಣ ವಾಕ್ಯದ ಪ್ರಕಾರ ಕೃಷ್ಣಾಷ್ಟಮಿಯ ದಿನ ಉಣ್ಣುವವನು ಅನ್ನವನ್ನು ಉಣ್ಣುತ್ತಿರುವುದಿಲ್ಲ, ಕೀವು ರಜಸ್ಸುಗಳನ್ನು ಉಣ್ಣುತ್ತಾನೆ ಎನ್ನಲಾಗಿದೆ. 8 ಮೀರದ ಬಾಲರು, 80 ಮೀರಿದ ವೃದ್ಧರು, ಏಳಲಾಗದ ಆತುರರು ಮಾತ್ರ ಹಾಲು ಹಣ್ಣುಗಳನ್ನು ಸ್ವೀಕರಿಸಬಹುದು. ದ್ವಾಪರಾಂತ್ಯದಲ್ಲಿ ಶ್ರೀಕೃಷ್ಣನು ಅವತರಿಸಿ ಅತ್ಯಂತ ಸನ್ನಿಹಿತ ಅವತಾರವಾದುದರಿಂದ ಹಾಗೂ ಕಲಿಯುಗದಲ್ಲಿ ಕೃಷ್ಣ ಪೂಜೆಯು ಹೆಚ್ಚು ಫಲದಾಯಕವಾದುದರಿಂದ ಕೃಷ್ಣಾಷ್ಟಮಿಯು ನಿತ್ಯವ್ರತ. ಅಂದರೆ ಇದನ್ನು ಆಚರಿಸದಿರುವುದು ಅಪರಾಧ. ಪ್ರಾತಃ ಸ್ನಾನ ಪೂಜೆಗಳನ್ನು ಏಕಾದಶಿಯಂತೆಯೇ ಮಾಡಿ ರಾತ್ರಿ ಚಂದ್ರೋದಯಕ್ಕೆ ಮುಂಚೆ ಮತ್ತೊಮ್ಮೆ ಮಿಂದು ಕೃಷ್ಣನಿಗೆ ಉಂಡೆ, ಚಕ್ಕುಲಿ, ಕಡುಬು, ಬೆಣ್ಣೆ ಮೊದಲಾದ ಭಕ್ಷ್ಯಗಳನ್ನು ನಿವೇದಿಸಿ ಶ್ರೀಕೃಷ್ಣನಿಗೂ ಚಂದ್ರನಿಗೂ ಈ ದಿನದಂದು ಅರ್ಘ್ಯವನ್ನು ಕೊಡಬೇಕು. ಎಲ್ಲರಿಗೂ ಬಾಲಕೃಷ್ಣ ಎಂದರೆ ಬಹಳ ಇಷ್ಟದ ದೇವರು. ಶ್ರೀಕೃಷ್ಣನ ಜನ್ಮದಿನವಾದ ಗೋಕುಲಾಷ್ಟಮಿ ಅವನ ಮುದ್ದಾದ ಮುಖ, ಸುಂದರವಾದ ನಿಲುವು, ಶಾಂತವಾದ ಮನಸ್ಸು, ಬಾಲ್ಯದಲ್ಲಿ ಅವನು ಮಾಡಿದ ಸಾಹಸಗಳು, ಉಪಕಾರಗಳು ಎಲ್ಲವೂ ಇಷ್ಟ. ಆದರೆ ಶ್ರೀಕೃಷ್ಣ ಎಂದರೆ ಕೇವಲ ಇಷ್ಟೇ ಅಲ್ಲ ಎನ್ನುವುದನ್ನು ನಾವು ಮರೆಯಬಾರದು. ಶ್ರೀಕೃಷ್ಣ ಐತಿಹಾಸಿಕ ವ್ಯಕ್ತಿ. ಸಂಶೋಧಕರಿಗೆ ಅವನ ಬಗ್ಗೆ ಸಿಗುವಷ್ಟು ಪ್ರಾಚೀನ ಗ್ರಂಥಗಳು, ವಸ್ತು ವಿಶೇಷಗಳು, ಉಲ್ಲೇಖಗಳು, ಭೂಗರ್ಭ, ಸಾಗರ ಗರ್ಭ ಅವಶೇಷಗಳು, ಐತಿಹಾಸಿಕ ಶಾಸನಗಳು, ದೇವಾಲಯಗಳು, ಖಗೋಳ ವಿದ್ಯಮಾನಗಳು, ಅವಿಚ್ಛಿನ್ನ ಪರಂಪರೆಯ ಉಲ್ಲೇಖಗಳು, ಪುರಾವೆ ಜಗತ್ತಿನ ಮತ್ಯಾವುದೇ ದೇಶದ ಮತ ಪರಂಪರೆಗಳ ಪ್ರಮುಖರ ವಿಷಯದಲ್ಲಿ ಸಿಗುವುದಿಲ್ಲ. ಆದರೆ ಕೆಲವರು ಕೃಷ್ಣನನ್ನು ಒಬ್ಬ ಐತಿಹಾಸಿಕ ವ್ಯಕ್ತಿಗಳಂತೆಯೂ ರಾಮಕೃಷ್ಣರನ್ನು ಕೇವಲ ಶ್ರದ್ಧಾಭಕ್ತಿ ನಂಬಿಕೆಗಳ ಕಾಲ್ಪನಿಕ ವ್ಯಕ್ತಿಗಳಂತೆಯೂ ಚಿತ್ರಿಸಿದ್ದಾರೆ. ಶ್ರೀಕೃಷ್ಣನು ಭಗವಂತನ ಅವತಾರ ಎಂಬುದು ನಂಬಿಕೆಯ, ಶ್ರದ್ಧೆಯ ವಿಷಯವೇ ಹೊರತು ಮಿಕ್ಕೆಲ್ಲವೂ ಐತಿಹಾಸಿಕ ದಾಖಲೆಗಳನ್ನು ಹೊಂದಿರುವಂಥದ್ದು. ಶ್ರೀಕೃಷ್ಣನು ಮಹಾವಿಷ್ಣುವಿನ ಪೂರ್ಣಾವತಾರ.
ದ್ವಾಪರಯುಗದ ಅಂತ್ಯಕಾಲದಲ್ಲಿ ಅವನ ಅವತಾರವಾಯಿತು ಎಂದು ಮಹಾಭಾರತ, ಹರಿವಂಶ, ಭಾಗವತ, ವಿಷ್ಣು ಪುರಾಣ ಇವೆಲ್ಲ ನಮಗೆ ಹೇಳುತ್ತವೆ. ಅವನ ಅವತಾರ ಸಮಾಪ್ತಿಯಾದ ತಕ್ಷಣ ಕಲಿಯುಗ ಪ್ರಾರಂಭವಾಯಿತು ಎಂಬ ನಂಬಿಕೆ ಇದೆ. ಕುರುಕ್ಷೇತ್ರ ಯುದ್ಧ ಕಾಲದಲ್ಲೇ ಕಲಿಯುಗ ಆರಂಭವಾಗಿತ್ತು ಎಂದು ವಾದಿಸುವವರು ನಮ್ಮಲ್ಲಿದ್ದಾರೆ. ಗ್ರಹಸ್ಥಾನಗಳನ್ನು ನಿರ್ಧರಿಸುವ ಪ್ಲಾನೆಟೇರಿಯಂ ಸಾಫ್ಟ್ವೇರ್ ಮೂಲಕ ನಡೆಸಲಾದ ಅಧ್ಯಯನಗಳ ಪ್ರಕಾರ ಶ್ರೀಕೃಷ್ಣನ ಕಾಲ ಸುಮಾರು 7500 ವರ್ಷಗಳ ಹಿಂದೆ ಎಂದು ಸಂಶೋಧಕ ನೀಲೇಶ್ ಓಕ್ ಹೇಳುತ್ತಾರೆ. ಆರ್ಯಭಟೀಯ ಪಂಚಾಂಗಗಳು ಇಟ್ಟುಕೊಂಡು ಬಂದಿರುವ ಲೆಕ್ಕದಂತೆ ಸುಮಾರು 5200 ವರ್ಷಗಳಷ್ಟು ಹಿಂದಿನ ಕಾಲ ಶ್ರೀಕೃಷ್ಣನದು. ಶ್ರೀಕೃಷ್ಣನ ಜನನವಾಗಿದ್ದು ಮಥುರಾ ನಗರದಲ್ಲಿ. ಪ್ರಸ್ತುತ ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ವಸುದೇವ ಹಾಗೂ ದೇವಕಿ ಅವನ ತಂದೆ ತಾಯಿ. ದೇವಕಿ ಉಗ್ರಸೇನ ಎಂಬ ರಾಜನ ಮಗಳು. ರಾಕ್ಷಸ ಸ್ವಭಾವ ಹಾಗೂ ಸ್ವರೂಪ ಎರಡೂ ಇದ್ದ ಕಂಸ ಆಕೆಯ ಅಣ್ಣ. ದೇವಕಿಯ 8ನೇ ಮಗುವಿನಿಂದ ತನಗೆ ಮರಣ ಎಂದು ತಿಳಿದ ಕಂಸ ತನ್ನ ತಂಗಿ ದೇವಕಿ ಹಾಗೂ ಆಕೆಯ ಪತಿ ವಸುದೇವರನ್ನು ಬಂಧನದಲ್ಲಿಟ್ಟಿರುತ್ತಾನೆ. ಸೆರೆಮನೆಯಲ್ಲಿ ಜನಿಸುವ ಅವರ ಎಲ್ಲ ಮಕ್ಕಳನ್ನು ಕೊಲ್ಲುತ್ತಿರುತ್ತಾನೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಲ್ಲಿ ರೋಹಿಣಿ ನಕ್ಷತ್ರವಿದ್ದಾಗ ವಸುದೇವ ದೇವಕಿಯರ 8ನೆಯ ಶಿಶು ಶ್ರೀಕೃಷ್ಣ ಮಧ್ಯರಾತ್ರಿಯಲ್ಲಿ ಜನಿಸುತ್ತಾನೆ. ಆ ಸಮಯದಲ್ಲಿ ಎಲ್ಲರೂ ನಿದ್ರಿಸುತ್ತಿರುವಾಗ ಅವನನ್ನು ಗುಟ್ಟಾಗಿ ವಸುದೇವ ಗೋಕುಲ ಎಂಬ ಹಳ್ಳಿಗೆ ಕೊಂಡೊಯ್ದು ನಂದ ಹಾಗೂ ಯಶೋಧ ದಂಪತಿಗಳ ಬಳಿಗೆ ಸಾಗಿಸುತ್ತಾನೆ. ಇದು ಕೃಷ್ಣನ ಜನನವನ್ನು ನಮಗೆ ತಿಳಿಸುವ ಕಥೆಯ ಸಾರಾಂಶ. ಕೃಷ್ಣನ ಜನ್ಮಸ್ಥಾನ ಮಂದಿರ ಮಥುರಾ ನಗರದಲ್ಲಿದೆ. ಪ್ರಾಚೀನ ಪುರಾಣೇತಿಹಾಸಗಳ ಪ್ರಕಾರ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯ ಮಧ್ಯರಾತ್ರಿ ಕೃಷ್ಣನ ಜನನಕಾಲ. ರೋಹಿಣಿ ಅವನ ನಕ್ಷತ್ರ. ಹೀಗಾಗಿ ಪ್ರತಿ ವರ್ಷ ಶ್ರಾವಣ ಕೃಷ್ಣ ಅಷ್ಟಮಿಯಂದು ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಈ ಹಬ್ಬಕ್ಕೆ ವಿವಿಧ ಪ್ರದೇಶಗಳಲ್ಲಿ ಗೋಕುಲಾಷ್ಟಮಿ, ಕೃಷ್ಣಾಷ್ಟಮಿ, ಜನ್ಮಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರೀಕೃಷ್ಣ ಜಯಂತಿ, ಶ್ರೀ ಜಯಂತಿ ಎಂಬ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಜನ್ಮಾಷ್ಟಮಿಯಂದೇ ರೋಹಿಣಿ ನಕ್ಷತ್ರ ಸಾಮಾನ್ಯವಾಗಿ ಇರುತ್ತದೆ. ಹಾಗಿಲ್ಲದಿದ್ದಾಗ ಒಂದು ದಿನದ ಅಂತರದಲ್ಲಿ ಬರಬಹುದು. ರೋಹಿಣಿ ನಕ್ಷತ್ರವಿರುವ ದಿನದಂದೇ ಶ್ರೀ ಕೃಷ್ಣ ಜಯಂತಿಯನ್ನು ಆಚರಿಸುವ ಸಂಪ್ರದಾಯವೂ ಇದೆ. ಮಧ್ಯರಾತ್ರಿಯಲ್ಲೇ ಪೂಜೆ ಮಾಡುವ ಕ್ರಮವೂ ಇದ್ದು, ಕೃಷ್ಣನ ದೇವಸ್ಥಾನಗಳಲ್ಲಿ ವಿಶೇಷ ಅಭಿಷೇಕ ಪೂಜೆಗಳು ನಡೆಯುತ್ತದೆ. ಮನೆಗಳಲ್ಲಿ ಕರಿದ ತಿಂಡಿಗಳು, ಉಂಡೆಗಳು, ಬೆಣ್ಣೆ, ಅವಲಕ್ಕಿ ಇತ್ಯಾದಿ ನೈವೇದ್ಯ ಮಾಡುವ ಕ್ರಮ ಹಲವು ಕಡೆಗಳಲ್ಲಿದೆ.
ಶ್ರೀಕೃಷ್ಣ ಬ್ರಾಹ್ಮ ಹಾಗೂ ಕ್ಷಾತ್ರ ಆಯಾಮಗಳೆರಡು ಜನಪ್ರಿಯ ಸಾಹಿತ್ಯಗಳಿಂದ ಇಂದು ಮರೆಯಾಗಿದೆ. ಅವನು ಗೀತಾಚಾರ್ಯ, ಅಧ್ಯಾತ್ಮವನ್ನು ಸರಿಯಾದ ರೀತಿಯಲ್ಲಿ ಮನುಜರಿಗೆ ತಿಳಿಸಿಕೊಟ್ಟ ಮಹಾಗುರು, ಜಗದ್ಗುರು. ಹಿಂದೆ ಸೂರ್ಯನಿಗೆ ಇದನ್ನು ಹೇಳಿದ್ದೆ, ಮನುವಿಗೆ ಹೇಳಿದ್ದೆ, ಆದರೆ ಕಾಲಾಂತರದಲ್ಲಿ ಈ ವಿದ್ಯೆ ಜ್ಞಾನ ಭೂಮಿಯಲ್ಲಿ ನಷ್ಟವಾಯಿತು ಎನ್ನುತ್ತಾನೆ ಗೀತೆಯಲ್ಲಿ. ಅದನ್ನು ಮತ್ತೆ ಅರ್ಜುನನ ಮೂಲಕ ಭೂಲೋಕಕ್ಕೆ ಬೋಧಿಸುತ್ತಾನೆ. ಇದು ಕೃಷ್ಣನ ಬ್ರಾಹ್ಮ ಆಯಾಮ. ಅವನು ಬಾಲ್ಯದಲ್ಲೇ ಕಂಸನನ್ನು ಮಲ್ಲ ಯುದ್ಧದಲ್ಲಿ ಕೊಂದ ಮಹಾನ್ ಶಕ್ತಿವಂತ ವೀರ ಮಲ್ಲ, ದ್ವಾಪರದ ಮಹಾನ್ ರಾಜನೀತಿಜ್ಞ, ಮಹಾ ಯುದ್ಧತಂತ್ರ ನಿಪುಣ. ನಾವು ಬೆಣ್ಣೆ ಮೊಸರುಗಳ ಉಸಾಬರಿಯಲ್ಲಿ ಈ ಕ್ಷಾತ್ರ ಆಯಾಮವನ್ನು ಮರೆತಿದ್ದೇವೆ. ಶ್ರೀಕೃಷ್ಣ ಮೂರು ಗೀತೋಪದೇಶಗಳನ್ನು ಕೊಟ್ಟಿದ್ದಾನೆ: ಭಗವದ್ಗೀತೆ, ಅನುಗೀತೆ ಹಾಗೂ ಉದ್ಧವಗೀತೆ. ಈ ಪೈಕಿ ಪ್ರಸಿದ್ಧವಾಗಿರುವುದು ಭಗವದ್ಗೀತೆ. ಅದರ ಭಾಷೆ, ಬೋಧನೆ ಮೇಲ್ನೋಟಕ್ಕೆ ಸರಳವಾಗಿ ಕಾಣುತ್ತದೆ. ಮೇಲ್ನೋಟದಲ್ಲೇ ಕ್ಲಿಷ್ಟವಾಗಿ ಕಾಣುವ ಅನುಗೀತೆಗೆ ಯಾವ ಆಚಾರ್ಯರೂ ಭಾಷ್ಯ ಬರೆದಿಲ್ಲ. ಭಗವದ್ಗೀತೆಗೆ ಬಹುತೇಕ ಪ್ರಮುಖ ಆಚಾರ್ಯರೆಲ್ಲರೂ ಭಾಷ್ಯ ಬರೆದಿದ್ದಾರೆ. ಈಗಲೂ ಅನೇಕ ಚಿಂತಕರು ಅಭಿಪ್ರಾಯ ವ್ಯಾಖ್ಯಾನಗಳನ್ನು ಬರೆಯುತ್ತಲೇ ಇದ್ದಾರೆ. ಐತಿಹಾಸಿಕವಾಗಿ ಭಗವದ್ಗೀತೆಯ ಅಂತಃಸತ್ವ, ಪ್ರಧಾನ ಬೋಧನೆ ಯಾವುದು ಎಂಬ ವಿಷಯದಲ್ಲಿ ಭಾರೀ ಚರ್ಚೆ ಆಗಿದೆ. ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗಗಳನ್ನು ಅದು ಸಮವಾಗಿ ಹೇಳುತ್ತದೆಯೋ ಇಲ್ಲವೋ ಎಂಬುದು ಚರ್ಚೆಯ ವಿಷಯವೇ. ಗೀತೆಗೆ ಭಾಷ್ಯ ಬರೆದಿರುವ ವಿವಿಧ ಆಚಾರ್ಯರು ತಾವು ಪ್ರತಿಪಾದಿಸುವ ಸಿದ್ಧಾಂತವೇ ಗೀತೆಯಲ್ಲಿದೆ ಎಂದು ವಾದಿಸಿದ್ದಾರೆ. ಅದೇನೇ ಆಗಿದ್ದರೂ ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ ಆಯಾಮಗಳನ್ನು ಕುರಿತ ಚರ್ಚೆಗಳು ಅನೇಕ ಹೊಸ ನೋಟಗಳನ್ನು ಒದಗಿಸಿವೆ. ಆಧುನಿಕ ಕಾಲದಲ್ಲಿ ಶ್ರೀ ಅರಬಿಂದೋ, ಬಾಲಗಂಗಾಧರ ತಿಲಕ್, ಸ್ವಾಮಿ ವಿವೇಕಾನಂದ, ಗಾಂಧೀಜಿ ಮೊದಲಾದ ಅನೇಕ ಸಮಾಜ ಸುಧಾರಕರಿಗೆ ಭಗವದ್ಗೀತೆ ಆದರ್ಶಪ್ರಾಯವಾಗಿತ್ತು. ಹಾಗೆಯೇ Aldous Huxley, Robert Oppenheimer, Ralph Waldo Emerson, Hermann Hesse ಹೀಗೆ ಹಲವಾರು ವಿದೇಶಿ ಖ್ಯಾತನಾಮರು ಗೀತೆಯಿಂದ ಪ್ರಭಾವಗೊಂಡಿದ್ದಾರೆ. ಕೃಷ್ಣನನ್ನು ದೇವರೆಂದು ಒಪ್ಪದವರು ಗೀತೆಯ ಅನೇಕ ವೈಚಾರಿಕ ಸಂಗತಿಗಳನ್ನು ಕೊಂಡಾಡಿದ್ದಾರೆ. ಈಗಲೂ ಪಶ್ಚಿಮದ ಅನೇಕ ವಿಶ್ವವಿದ್ಯಾಲಯಗಳ ಮ್ಯಾನೇಜ್ಮೆಂಟ್ ಕೋರ್ಸಿನಲ್ಲಿ ಗೀತೆಯನ್ನು ಬೋಧಿಸಲಾಗುತ್ತದೆ. ಪ್ರಸಿದ್ಧರು, ವಿದೇಶಿಯರು ಗೀತೆಯನ್ನು ಕೊಂಡಾಡಿದ್ದಾರೆ ಎಂಬುದೇ ಗೀತೆಯ ಮಹತ್ವವನ್ನು ಸಾರುವ ಪುರಾವೆಯಲ್ಲ. ಅವರು ಓದದೇ ಇದ್ದರೂ ಗೀತೆಗೆ ಅದರದೇ ಆದ ಮಹತ್ವ ಇದ್ದೇ ಇರುತ್ತದೆ.
ಶ್ರೀಕೃಷ್ಣನು ಮಹಾಜ್ಞಾನಿ ಆಗಿದ್ದರೂ ಕೇಳದೆ ಇರುವವರಿಗೆ ಮೇಲೆ ಬಿದ್ದು ಬೋಧಿಸಲಿಲ್ಲ. ಅವನ ಸ್ವಂತ ಮಕ್ಕಳು, ವಂಶದವರು ಮನೆಯಲ್ಲೇ ಇದ್ದ ಆ ಮಹಾಜ್ಞಾನಿಯನ್ನು ಬೋಧಿಸಲು ಕೇಳಲೂ ಇಲ್ಲ. ಶ್ರೀಕೃಷ್ಣನ ಮಹತ್ವ ಎಲ್ಲರಿಗೂ ತಿಳಿದಿತ್ತು. ಅನೇಕ ಜ್ಞಾನ ರಹಸ್ಯಗಳನ್ನು ಅವನಿಂದ ತಿಳಿಯಬಹುದಿತ್ತು. ಅಯೋಗ್ಯರ ಸಂಖ್ಯೆ ವೃದ್ಧಿಸುತ್ತಿದ್ದ ಕಾಲಘಟ್ಟ ಅದು. ಭೀಷ್ಮ, ಯುಧಿಷ್ಠಿರ, ವಿದುರ ಮುಂತಾದ ಜ್ಞಾನಿಗಳಿದ್ದರೂ ಜಗದ್ಗುರುವಿನಿಂದ ಅದ್ಭುತಗಳನ್ನು ತಿಳಿದುಕೊಳ್ಳುವ ಅಪೂರ್ವ ಅವಕಾಶಗಳನ್ನು ಅವರು ಕಳೆದುಕೊಂಡರು. ಶ್ರೀಕೃಷ್ಣ ದ್ವೈಪಾಯನ ಹಾಗೂ ಶ್ರೀಕೃಷ್ಣ ಉನ್ನತ ವಿಷಯಗಳನ್ನು ಕುರಿತು ಚರ್ಚಿಸಿದ್ದರೆ ಶ್ರೀಕೃಷ್ಣನಿಂದ ಮತ್ತೊಂದು ಅತ್ಯುನ್ನತ ಗೀತೋಪದೇಶ ಜಗತ್ತಿಗೆ ಸಿಗುತ್ತಿತ್ತೋ ಏನೋ. ವಿದ್ಯೆಯನ್ನು ಯಾವಾಗಲೂ ಯಾಚಿಸಿ ಪಡೆಯಬೇಕು. ಅರ್ಜುನ, ಉದ್ಧವ ಮುಂತಾದವರು ಕೇಳಿಕೊಂಡಿದ್ದರಿಂದ ಜಗತ್ತಿಗೆ ಲಾಭವಾಯಿತು. ಕೃಷ್ಣನ ಮಹತ್ವ ಅರ್ಜುನನಿಗೆ ತಿಳಿದಿದ್ದರೂ ಅವನು ಕುರುಕ್ಷೇತ್ರ ಯುದ್ಧದ ತನಕ ಕೃಷ್ಣನನ್ನು ಗುರುವಾಗಿ ಭಾವಿಸಿರಲಿಲ್ಲ. ಕೃಷ್ಣನು ತಾನಾಗಿಯೇ ಎಂದು ಅರ್ಜುನನಿಗೆ ಬೋಧಿಸಿರಲಿಲ್ಲ ಎಂಬುದು ಗಮನಾರ್ಹ. ಏನು ತಿಳಿಯದೆ ನಿಂತಿದ್ದೇನೆ, ನನಗೆ ಯಾವುದು ಶ್ರೇಯಸ್ಕರವೋ ಅದನ್ನು ನಿಶ್ಚಯಪೂರ್ವಕವಾಗಿ ದಯವಿಟ್ಟು ನನಗೆ ತಿಳಿಸಿಕೊಡು, ಬೋಧಿಸು, ನಾನು ನಿನ್ನ ಶಿಷ್ಯ ಎಂಬುದಾಗಿ ಅರ್ಜುನ ಶರಣಾಗಿ ಕೇಳಿಕೊಂಡಾಗ ಭಗವಂತ ಕೃಷ್ಣ ಬೋಧಿಸಿದ್ದೇ ಭಗವದ್ಗೀತೆಯನ್ನು. ಇಂತಹ ಭಗವಂತ ಹುಟ್ಟಿದಂತಹ ದಿನ ಈ ಕೃಷ್ಣ ಜನ್ಮಾಷ್ಟಮಿ. ಭಗವಂತನಾದಂಥ ಕೃಷ್ಣ ನಮಗೆಲ್ಲರಿಗೂ ಸನ್ಮಂಗಲವನ್ನು ಕೊಡಲಿ ಎಂಬುದಾಗಿ ಭಾವಿಸುತ್ತಾ ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.